ಸ್ನೇಹಿತರೆ ನಮಸ್ಕಾರ. ಇಲ್ಲಿ ನೋಡ್ತಾ ಇರ್ಬೋದು, ನಾವು ಉಕ್ಸ್ ಮಾಡೋಕ್ಕೆ ಸುಮ್ ತುಂಬ ಟೈಮ್ ತಗೊಳುತ್ತೆ. ಅದೇ ರೀತಿ ನಾನು ಇಲ್ಲಿ ಮಿಷಿನಲ್ಲಿ ಉಕ್ಸ್ ಮಾಡ್ಕೊತೀನಿ. ಫಸ್ಟು ಎರಡು ಇಂಚ್ ಆಗುವಷ್ಟು ಬಟ್ಟೆ ತೊಗೊತೀನಿ, ಇನ್ನು ಒಂದು ಎರಡೂವರೆ ಎರಡೂವರೆ ಇಂಚ್ ಆಗುವಷ್ಟು ಬಟ್ಟೆನ ತೊಗೊತಾ ಇದ್ದೀನಿ. ಈ ಎರಡು ಪೀಸನ್ನು ನಾನಿಲ್ಲಿ ಸ್ಟಿಚ್ ಮಾಡ್ಕೊತೀನಿ. ಫಸ್ಟು ಈ ಬ್ಲೌಸ್ ಪೀಸ್ ಏನಿದೆ ಅಲ್ವಾ, ಈ ರೀತಿ ಹಾಕ್ಕೊಂಡು ಕೆಳಗಿದ್ದ ಮೇಲ್ಗಡೆ ನಾವು ಒಂದು ಸ್ಟಿಚಿಂಗನ್ನು ಹಾಕ್ಕೊಂಬಂದ್ಬಿಡೋಣ. ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಫಸ್ಟು ಈ ರೀತಿ ಹೊಲಿಗೆ ಹಾಕ್ಕೋಬೇಕು. ಫಸ್ಟ್ ಸೀದಾ ಇಟ್ಕೊಂಡು ಸ್ವಲ್ಪ ಹೊಲಿಗೆ ಹಾಕೋಬೇಕಾಗತ್ತೆ. ಬ್ಲೌಸ್ ಪೀಸ್ ಮೇಲೆ ಇಟ್ಟು, ಅಂದರೆ ಬ್ಲೌಸ್ ಒಂದು ಉಕ್ಸ್ ಮಣಿ ಏನಿದೆ ಅಲ್ವಾ, ಒಂದು ಉಕ್ಸ್ ಪಟ್ಟಿ ಕಡೆ ಈ ರೀತಿ ಫೋಲ್ಡ್ ಮಾಡಿಕೊಂಡು, ಫೋಲ್ಡ್ ಮಾಡಬಾರ್ದು, ಡೈರೆಕ್ಟಾಗಿ ಇವಾಗ ಹಚ್ಚಬೇಕು. ಇವಾಗ ಈ ರೀತಿ ಸ್ಟಿಚಿಂಗನ್ನು ಹಾಕಿದ್ದೀವಲ್ವ, ಇವಾಗ ಓಪನ್ ಮಾಡಬೇಕು. ಈ ರೀತಿ ಓಪನ್ ಮಾಡಿದ ಮೇಲೆ ನಮಗೆ ಇನ್ನೊಂದು ಪೀಸ್ ಇದೆ ಅಲ್ವಾ, ಅದನ್ನು ಕೂಡ ಜಾಯಿಂಟ್ ಮಾಡಬೇಕು. ಅದಕ್ಕೂ ಮುಂಚೆ ಇಲ್ಲಿ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಉಕ್ಸ್ ಹಾಕ್ಲಿಕ್ಕೆ ಕರೆಕ್ಟಾಗಿ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಐದು ಉಕ್ಸು ಕೂರಬೇಕಲ್ವ, ಆ ರೀತಿ ಈ ರೀತಿ ಉಕ್ಸ್ ಉಕ್ಸಿಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ಸೇಮ್ ಬರುತ್ತೆ, ಒಂದೇ ಮೆಜರ್ಮೆಂಟಲ್ಲಿ ನಮಗೆ ಉಕ್ಸು ಕೂರುತ್ತೆ. ಇವಾಗ ಇನ್ನೊಂದು ಪೀಸ್ ತೊಗೊಂಡಿದ್ವಲ್ವ, ನಾನು ಎರಡೂವರೆ ಇಂಚ್ ಆಗುವಷ್ಟು ಎರಡು ಒಂದು ಪೀಸ್ ತೊಗೊಂಡಿದ್ನಲ್ವ, ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಫಸ್ಟು ಫೋಲ್ಡ್ ಮಾಡಿಕೊಂಡು ಒಂದು ಸ್ಟಿಚ್ ಹಾಕೋಬೇಕು. ಯಾವಾಗ ಅಂದರೆ ಅದ್ರ ಮೇಲ್ಗಡೆ ಇಡಬೇಕು. ಒಂದು ಪೀಸ್ ಜಾಯಿಂಟ್ ಮಾಡಿದ್ದೀವಲ್ವ, ಈ ರೀತಿ ಮೇಲ್ಗಡೆ ಇಡಬೇಕು. ಒಂದೇ ಸಮ ನೋಡಿಕೊಂಡು, ಅಂದರೆ ಸ್ವಲ್ಪ ಗ್ಯಾಪ್ ಬಿಡಬೇಕು. ಒಂದು ಸ್ವಲ್ಪ ಕಾಲು ಇಂಚ್ಗಿಂತ ಕಡಿಮೆ ಅನ್ನೋಂಗೆ ಸ್ವಲ್ಪ ಗ್ಯಾಪ್ ಇಟ್ಕೊತಾ ಇದ್ದೀನಿ ನಾನು ಉಕ್ಸ್ ಹಾಕಲಿಕ್ಕೆ. ಇವಾಗ ಸ್ಟಾರ್ಟಿಂಗು ರಫ್ ಹೊಡ್ಕೊಳ್ಳೋಣ. ರಫ್ ಹೊಡ್ಕೊಂಡ್ರೆ ಬಿಚ್ಕೊಳ್ಳಲ್ಲ. ಈ ರೀತಿ ಹಾಕ್ಕೊಂಡು ಇವಾಗ ಉಕ್ಸ್ ಹಾಕಲಿಕ್ಕೆ ಮಣಿ ಮಾಡ್ಕೋಬೇಕು. ಯಾವ ರೀತಿ ಅಂತಂದರೆ ಎರಡು ಪೀಸ್ ಏನಿದೆ ಅಲ್ವಾ, ಎರಡು ಪೀಸ್ಗೂ ಜಾಯಿಂಟ್ ಮಾಡಬೇಕು. ಹೊಲಿಗೆ ರಫ್ ಹೊಡ್ಕೋಬೇಕು ಯಾವಾಗ್ಲೂ. ಒಂದು ಗುಂಡು ಪಿನ್ ಬೇಕಾದರೆ ಹಾಕ್ಕೋಬೋದು. ಈ ರೀತಿ ಹಿಂದೆ ಮುಂದೆ ಮಾಡಿದರೆ ರಫ್ ಆಗುತ್ತೆ. ಮತ್ತು ಅಲ್ಲಿಂದ ಸ್ವಲ್ಪ ಪಕ್ಕಕ್ಕೆ ಇನ್ನೊಂದು ಹೊಲಿಗೆ ಹಾಕಬೇಕು, ಅದರ ಪಕ್ಕಕ್ಕೆ ಇನ್ನೊಂದು ಹೊಲಿಗೆ ಇಲ್ಲಿ ಕೂಡ ರಫ್ ಮಾಡಿಕೊಂಡು ಅಲ್ಲಿಂದ ಮತ್ತೆ ಕಂಟಿನ್ಯೂ ಆಗಿ ಹೊಲಿಗೆ ಬರಬೇಕು. ಇನ್ನೂ ಒಂದು ಉಕ್ಸ್ ಮಾಡಲಿಕ್ಕೆ ಮಣಿ ಮಾಡಬೇಕು ಮಾಡಬೇಕಲ್ವ, ಅಲ್ಲಿಗೆ ಇಲ್ಲಿಗೊಂದು ಸೇಮ್ ನಾನು ಅಲ್ಲಿ ತೋರಿಸಿದ್ನಲ್ವ ಅದೇ ರೀತಿ ಇವಾಗ ಮಣಿ ಮಾಡ್ಕೋಬೇಕು. ಒಂದಾಯಿತು. ಅದ್ರ ಪಕ್ಕಕ್ಕೆ ಉಕ್ಸು ಎಷ್ಟು ಇರುತ್ತೋ ಅಷ್ಟು ಹಾಕೋಬೇಕಾಗುತ್ತೆ. ತುಂಬ ಲೂಸ್ ಮಾಡ್ಕೋಬಾರ್ದು, ತುಂಬ ಟೈಟ್ ಮಾಡ್ಕೋಬಾರ್ದು. ತುಂಬ ಟೈಟ್ ಮಾಡಿದರೆ ಉಕ್ಸು ಹೋಗಲ್ಲ, ತುಂಬ ಲೂಸ್ ಮಾಡ್ಕೊಂಬಿಟ್ರೆ ಬಿಚ್ಕೊಳ್ಳೋ ಚಾನ್ಸ್ ಇರುತ್ತೆ ಉಕ್ಸು. ಕರೆಕ್ಟಾಗಿ ನೋಡಿಕೊಂಡು ನೀವು ಮಣಿನ ಮಾಡ್ಕೋಬೇಕಾಗತ್ತೆ.
ಗ್ಯಾಪ್ ತೊಗೊಂಡು ಇವಾಗ ಕಂಟಿನ್ಯೂ ಆಗಿ ನಾನಿಲ್ಲಿ ಹೊಲಿಗೆ ಬಂದು ಅಲ್ಲಿಂದ ಮತ್ತೆ ತಿರ್ಗಾ ಈ ರೀತಿ ಎಲ್ಲ ಹುಕ್ಸಿಗೂ ಈ ರೀತಿ ಹೋಲ್ ಮಾಡ್ಕೋಬೇಕಾಗತ್ತೆ. ಹುಕ್ಸ್ ಮನಿಗೂ ಕರೆಕ್ಟಾಗಿ ಹುಕ್ಸು ಏನು ಮೆಜರ್ಮೆಂಟ್ ಇರುತ್ತೋ ಅಷ್ಟನ್ನು ನಾವು ಇಲ್ಲಿ ಹೋಲ್ ಮಾಡ್ಕೋಬೇಕು. ಅಷ್ಟು ಬಿಟ್ಟರೆ ಎಷ್ಟು ಎಕ್ಸ್ಟ್ರಾ ಬೇಡ, ದೊಡ್ಡದು ಬೇಡ, ಸಣ್ಣದು ಬೇಡ. ಇವಾಗ ಎಲ್ಲನೂ ಹಾಕ್ಕೊಂಡಾಯಿತು, ಹೋಲ್ ಮಾಡ್ಕೊಂಡಾಯಿತು ಹುಕ್ಸ್ ಮಾಡಲಿಕ್ಕೆ. ಇವಾಗ ಹುಕ್ಸನ್ನು ಯಾವ ರೀತಿ ಹಾಕಬೇಕು ಅಂತ ನೋಡ್ಕೊಳ್ಳೋಣ. ಸ್ವಲ್ಪ ಥ್ರೆಡ್ ಏನಾದರೂ ಕಾಣಿಸ್ತಿತ್ತು ಅಂದರೆ ಅದನ್ನು ಕಟ್ ಮಾಡ್ಕೊಂಬಿಡಿ, ಆಮೇಲೆ ಚೆನ್ನಾಗಿ ಕಾಣಿಸಲ್ಲ. ಈ ಹುಕ್ಸ್ ಏನಿದೆ ಅಲ್ವ, ಇವಾಗ ಐದು ಹುಕ್ಸ್ ತೊಗೊಂಡು ಇಲ್ಲಿ ಯಾವ ರೀತಿ ಸೇರಿಸ್ಬೇಕು ಅಂತಂದರೆ, ಮೇಲೆ ಒಂದು ಲೇಯರನ್ನು ತೊಗೊಂಡಿರ್ತೀವಲ್ವ, ಅದು ಒಳಗಡೆ ಒಂದು ಫೋಲ್ಡಿಂಗ್ ಎಲ್ಲ ಇರುತ್ತೆ ಅಲ್ವ, ಅದನ್ನು ತೆಗಿಬೇಕು. ಅದನ್ನು ತೆಗೆದು ಈ ರೀತಿ ಹುಕ್ಸ್ ಹಾಕಬೇಕು. ಅದು ಒಳಗಡೆನೆ ಚೆನ್ನಾಗಿ ಕೂರುತ್ತೆ, ನೋಡ್ತಾ ಇರ್ಬೋದು. ಅದೇ ರೀತಿ ಕಂಟಿನ್ಯೂ ಆಗಿ ಈ ರೀತಿ ಓಪನ್ ಮಾಡಿಕೊಂಡು ಅದು ಒಳಗಡೆ ನೀಟಾಗಿ ಸೇರಿಸ್ಬೇಕು. ಅಪ್ಪಿತಪ್ಪಿ ತುಂಬ ಟೈಟ್ ಆಗ್ತಿದೆ, ನಮಗೆ ಹಾಕ್ತಿಲ್ಲ ಅಂತಂದರೆ ಸ್ವಲ್ಪ ಏನಾದರೂ ಸ್ಕ್ರೂ ಡ್ರೈವರು ಅಥವಾ ಟೆಸ್ಟು ಈ ರೀತಿ ತೊಗೊಂಡು ಸ್ವಲ್ಪ ಹಿಂಗೆ ಎಳ್ಕೊಂಡ್ರೆ ಚೆನ್ನಾಗಿ ಕೂರುತ್ತೆ ಹುಕ್ಸು. ನೋಡಿದ್ರಿ ಅಲ್ವಾ ಯಾವ ರೀತಿ ಹಾಕೋದು ಅಂತ. ಅದೇ ರೀತಿ ಇನ್ನೊಂದು ಕೂಡ ಇಲ್ಲಿ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಡನ್ನಾಗಿ ವಿಡಿಯೋನ ವಾಚ್ ಮಾಡ್ಬೋದು. ಸ್ವಲ್ಪ ಹೋಲ್ ಚಿಕ್ಕದಾದರೆ ಹುಕ್ಸ್ ಹೋಗಲ್ಲ, ದೊಡ್ಡದು ಮಾಡ್ಕೊಬಾರ್ದು. ಕರೆಕ್ಟಾಗಿ ನೋಡಿಕೊಂಡು ಸ್ವಲ್ಪ ಹಾಕೋದಕ್ಕೆ ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ಹುಕ್ಸು ಫಿಟ್ಟಾಗಿ ಕೂರಬೇಕಾಗತ್ತೆ. ನೋಡ್ತಾ ಇರ್ಬೋದು ಹುಕ್ಸ್ ಎಷ್ಟು ಬೇಗ ಬೇಗನೆ ನಾವು ಹಾಕ್ಬೋದು ಅಂತ. ಇವಾಗ ಐದು ಹುಕ್ಸ್ ಹಾಕಾಯಿತು, ನೋಡ್ತಾ ಇರ್ಬೋದು. ಇವಾಗ ಇನ್ನೊಂದು ಫೋಲ್ಡ್ ಮಾಡಿಕೊಂಡು ಸ್ಟಿಚಿಂಗನ್ನು ಹಾಕೊಂಬಂದ್ಬಿಡಿ. ಇವಾಗ ನಾರ್ಮಲಾಗಿ ನಾವು ಹುಕ್ಸು ಯಾವ ರೀತಿ ಹುಕ್ಸ್ ಮನಿ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ನೀವು ಇವಾಗ ಸ್ಟಿಚಿಂಗನ್ನು ಮಾಡ್ಕೊಂಬಂದರೆ ಕರೆಕ್ಟಾಗಿ ಆಗುತ್ತೆ. ನೋಡ್ತಾ ಇರ್ಬೋದು. ಇವಾಗ ಒಂದು ಫೋಲ್ಡಿಂಗ್ ಮಾಡಿಕೊಂಡು ತಿರ್ಗಾ ಇನ್ನೊಂದು ಫೋಲ್ಡ್ ಮಾಡಿ ಸ್ಟಿಚಿಂಗನ್ನು ಮಾಡಿದರೆ ಕಂಪ್ಲೀಟಾಗಿ ಹುಕ್ಸು ಕ್ಲೀನಾಗಾಯಿತು, ನೋಡ್ತಾ ಇರ್ಬೋದು. ಈ ರೀತಿ ನೋಡಿಕೊಂಡು ಇನ್ನೊಂದು ಸ್ಟಿಚಿಂಗನ್ನು ಹಾಕೊಂಬಂದ್ರಿ ಅಂದರೆ ಉಕ್ಸ್ ಪಟ್ಟಿ ರೆಡಿ ಆಯಿತು, ಉಕ್ಸು ರೆಡಿ ಆಯಿತು. ಆರಾಮಾಗಿ ನಾವು ದಿಢೀರಂತ ಐದು ನಿಮಿಷ ಅಲ್ಲಿ ನಮಗೆ ಈ ಉಕ್ಸ್ ಅನ್ನೋದು ಹಾಕ್ಕೋಬೋದು ಸ್ನೇಹಿತರೆ. ಅರ್ಜೆಂಟ್ ಇದ್ದರೆ ಮಾತ್ರ ಪರ್ಫೆಕ್ಟಾಗಿ ಆರಾಮಾಗಿ ಹಾಕ್ಬೋದು. ಇಲ್ಲ ಉಕ್ಸಾಗಿಲ್ಲ ತಡಿ ಅದಾಗಿಲ್ಲ ಅಂತ ಅಂದರೆ ಅನ್ನೋ ಹಾಗೆ ಮಾತೇ ಇಲ್ಲ. ಆರಾಮಾಗಿ ಈ ರೀತಿ ಮಿಷಿನಲ್ಲೇ ಐದು ನಿಮಿಷ ಸಾಕು. ಬಟ್ ಏನಪ್ಪ ಅಂದರೆ ನಿಮಗೆ ಕ್ಲಿಯರಾಗಿ ತೋರಿಸೋಣ ಅಂತ ವೀಡಿಯೋನ ಸ್ವಲ್ಪ ಲೆಂತಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇಲ್ಲಿ ನಾನು ಕ್ಯಾಮ್ರಾ ಇಲ್ಲ ಅಂತಂದರೆ ಐದು ನಿಮಿಷದಲ್ಲಿ ಆರಾಮಾಗಿ ಹಾಕ್ಕೊತಿದ್ದೆ. ಮಿಡ್ಲು ಇನ್ನೊಂದು ಸ್ಟಿಚಿಂಗನ್ನು ಹಾಕೊಂಡು ಬಂದ್ಬಿಡಿ, ಪಕ್ಕ ಆಗ್ಬಿಡುತ್ತೆ.
ಹಾಗೆ ಯಾರಿಗೆಲ್ಲ ಇಷ್ಟ ಆಯಿತು ಈ ಒಂದು ಹುಕ್ಸ್ ಮಾಡೋದು, ತುಂಬ ಸಿಂಪಲ್ಲಾಗಿ ನೋಡ್ತಾ ಇರ್ಬೋದು. ಮೇಲ್ಗಡೆ ಹೊಲಿಗೆ ಇಲ್ಲ ಏನಿಲ್ಲ, ಆರಾಮಾಗಿ ನಮಗೆ ಹುಕ್ಸು ಯಾವ ರೀತಿ ಬಂತು ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ ಯಾವ ರೀತಿ ಆಯಿತು ಅಂತ. Thank you ಸ್ನೇಹಿತರೆ, thank you for watching.